ಕಾರವಾರದ ಕೆನರಾ ಬ್ಯಾಂಕ್ ನಿವೃತ್ತ ನೌಕರ ಜಗದೀಶ್ ದೇಸಾಯಿ ಅವರ ಬ್ಯಾಂಕಿನ ಖಾತೆ ಹ್ಯಾಕ್ ಆಗಿದ್ದು, ಅವರ ಬ್ಯಾಂಕ್ ಖಾತೆಯಲ್ಲಿದ್ದ ಐವತ್ತೇಳು ಸಾವಿರ ರೂಪಾಯಿ ಹಣವನ್ನು ಸೈಬರ್ ಕ್ರೈಮ್ ಹ್ಯಾಕರ್ಸ್ಗಳು ಅಪಹರಿಸಿದ್ದಾರೆ.
ಕಾರವಾರ ನಗರದ ಕಾಜುಬಾಗದ ಗೋಲ್ಡನ್ ಆರ್ಕಿಡ್ ಅಪಾರ್ಟ್ಮೆಂಟಿನ ನಿವಾಸಿಯಾದ ಜಗದೀಶ ದೇಸಾಯಿ ಅವರು ವಂಚನೆಗೊಳಗಾದ ವ್ಯಕ್ತಿ. ಎಪ್ಪತ್ತಾರು ವರ್ಷದ ಜಗದೀಶ ದೇಸಾಯಿ ಅವರು ಕೆನರಾ ಬ್ಯಾಂಕಿನಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದವರು. ಬ್ಯಾಂಕಿನ ಮೇಲಿನ ಅಭಿಮಾನದಿಂದ ಅವರು ಕೆನರಾ ಬ್ಯಾಂಕಿನಲ್ಲಿ ತಮ್ಮ ಖಾತೆ ಹೊಂದಿದ್ದು, ಅದೇ ಖಾತೆಯಲ್ಲಿದ್ದ ಹಣ ಕಾಣೆಯಾಗಿದೆ. ಆಗಸ್ಟ್ ಇಪ್ಪತ್ತೈದರಂದು ಜಗದೀಶ ದೇಸಾಯಿ ಅವರಿಗೆ ಎರಡು ಸಾವಿರ ರೂಪಾಯಿ ಹಣ ಬೇಕಿತ್ತು. ಹೀಗಾಗಿ ಅವರು ಪಿಕಳೆ ರಸ್ತೆಯಲ್ಲಿರುವ ಎಚ್ಡಿಎಫ್ಸಿ ಬ್ಯಾಂಕಿನ ಎಟಿಎಂನಿಂದ ಅದನ್ನು ತೆಗೆದಿದ್ದರು. ಅದೇ ದಿನ ಸಂಜೆ ಅವರ ಬ್ಯಾಂಕ್ ಖಾತೆಯನ್ನು ಸೈಬರ್ ಕ್ರೈಂ ಜಾಲದವರು ಹ್ಯಾಕ್ ಮಾಡಿ ಖಾತೆಯಲ್ಲಿದ್ದ ಐವತ್ತೇಳು ಸಾವಿರ ರೂಪಾಯಿ ಹಣ ದೋಚಿದ್ದಾರೆ. ಜಗದೀಶ್ ದೇಸಾಯಿ ಅವರ ಬ್ಯಾಂಕ್ ಖಾತೆಯಲ್ಲಿನ ಹಣ ಬೇರೆ ಬೇರೆ ವ್ಯಕ್ತಿಗಳ ಖಾತೆಗೆ ಜಮಾ ಆಗಿದೆ. ಈ ಬಗ್ಗೆ ಅರಿತ ಜಗದೀಶ್ ದೇಸಾಯಿ ಅವರು ಸಿಇಎನ್ ಅಪರಾಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. Canara plus news, Karwar.